ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಸ್ವಲ್ಪ ಜೋಶಲ್ಲಿದ್ದೀನಿ. ಎಲ್ಲಿ ಹೋಗ್ತಿದ್ಯಾ ನಂದಿನಿ, ಬೆಳಗ್ಗೆ ಬೆಳಗ್ಗೆನೇ ಗಾಡಿ ತೊಗೊಂಡು ಅಂತ ಯೋಚನೆ ಮಾಡ್ತಿದ್ರಾ? ಎಸ್, ಇವತ್ತು ಸ್ವಲ್ಪ ಜೋಶಲ್ಲಿದ್ದೀನಿ, ಹ್ಯಾಪಿಯಾಗಿ ಕೂಡ ಇದ್ದೀನಿ. ಯಾಕಂದರೆ ಇವತ್ತು ಅಪ್ಪಾಜಿದು ಡಿಸ್ಚಾರ್ಜ್ ಇದೆ. ಸೊ ಹಾಗಾಗಿ ನಾನು ದೀಪು ಅಪ್ಪಾಜಿನ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಬರ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇವಾಗ ಬಂದ್ಬಿಟ್ಟು time already nine o'clock ಆಗಿದೆ. ಸೊ ಇವಾಗ ಗಾಡಿ ತೊಗೊಂಡು ಹೊರಟ್ವಿ. ಆದರೆ ಗಾಡೀಲಿ ಪೆಟ್ರೋಲು ಖಾಲಿ ಆಗುವಂಥ ಸಿಚುವೇಶನ್ ಇತ್ತು. ಸೊ ಹಾಗಾಗಿ ಗಾಡಿಗೆ ಪೆಟ್ರೋಲ್ನ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಪೆಟ್ರೋಲ್ ಹಾಕಿಸ್ಕೊತಾ ಇದ್ದೀವಿ. ಸೊ ದೀಪನ್ ನೋಡಿ, <laughs> ದೀಪನೇ ಗಾಡಿ ಡ್ರೈವ್ ಮಾಡ್ತಾ ಇರೋದು. ಅಲ್ಲಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಮತ್ತೆ ನಮ್ಮ ಜರ್ನಿನ ಶುರು ಮಾಡಿದ್ವಿ. ಸೊ ಬಸ್ಸಲ್ಲಿ ಹೋಗಲಿಕ್ಕೆ ನನಗೆ ಕಂಫರ್ಟಬಲ್ ಆಗಲ್ಲ. ಸೊ ಹಾಗಾಗಿ ಗಾಡೀಲೇ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಅಪ್ಪಾಜಿ ಅಮ್ಮ ಕೂಡ ರೆಡಿ ಇದ್ದೀವಿ ಬನ್ನಿ ಅಂದರು. ಆಲ್ಮೋಸ್ಟ್ ಇವಾಗ ಹಾಸ್ಪಿಟಲ್ ಹತ್ತತ್ರ ಬರ್ತಾ ಇದ್ದೀವಿ. ಇಷ್ಟು ಬೇಗ ಎಷ್ಟು ಬಿಸಿಲಿದೆ ಅಂದರೆ ಅಪ್ಪ ದೇವ್ರೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಮತ್ತು ಈ ಹಾಸ್ಪಿಟಲ್ ಎಷ್ಟು ದೊಡ್ಡದು ಅಂದರೆ ಯಾವ ಸೈಡ್ ಹೋಗಿ ಯಾವ ಸೈಡ್ ಬರೋದು ಅಂತಲೇ ಗೊತ್ತಾಗಲ್ಲ. ಒಳಗಡೆ ಮಾತ್ರ ಅಷ್ಟು ದೊಡ್ಡ ಹಾಸ್ಪಿಟಲ್ಲು. ಸೊ ಎಲ್ರಿಗೂ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ ಹಾಸ್ಪಿಟಲಲ್ಲಿ. ಇವಾಗ ನಾನು ದೀಪು ಹಾಸ್ಪಿಟ್ಲಿಗೆ ರೀಚ್ ಆದ್ವಿ.
ಹಾಸ್ಪಿಟ್ಲಿಗೆ ಬಂದು ಲಿಫ್ಟ್ಗೋಸ್ಕರ ಕಾಯ್ತಾ ಇದೀವಿ. ಇವಾಗಷ್ಟೇ ಬಂದ್ವಿ ಹಾಸ್ಪಿಟಲ್ಗೆ. ಹಾಸ್ಪಿಟ್ಲಿಗೆ ಬರ್ತಿದ್ದಂಗೆ ಪಾಪ ಒಬ್ಬರಜ್ಜಿ ಯಾರೋ ತೀರೋಗಿದ್ರು, ತಗೊಂಡೋಗ್ತಾ ಇದ್ರು. ದೀಪ ಅದನ್ನ ನೋಡಿ ಫುಲ್ ಬೇಜಾರಾಗ್ಬಿಟ್ಟಿದೆ. ಸೊ ಅಪ್ಪಾಜಿ ನೋಡೋಕೆ ಹೋಗ್ತಾ ಇದ್ದೀವಿ. ನೋಡಿ ಹಿಂಗಿದೆ ಹಾಸ್ಪಿಟಲ್ ಅಂತ.
ಹಾಸ್ಪಿಟಲ್
ಹಾಸ್ಪಿಟ್ಲಿಗೆ ಬೇಡ, ಹಾಸ್ಪಿಟ್ಲಿಗೆ ಸಹ
ಸಾವು ನೋವು
ಎಲ್ಲ ಇಲ್ಲೇ ಇದೆ. ಸಾವು ನೋವು ಎಲ್ಲ ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದೆ.
ತುಂಬ ಜನ ಕೇಳ್ತಾ ಇದ್ರಿ ಅಪ್ಪಾಜಿ ಹೇಗಿದ್ದಾರೆ ವಿಡಿಯೋ ಮಾಡಿ ಅಂತ ಹೇಳಿಬಿಟ್ಟು. ಸಾರಿ, ನಾನು ಡಬ್ ಮಾಡಬೇಕಾದ್ರೆ ವಾಯ್ಸ್ ಕೊಡಬೇಕಾದ್ರೆ ನಮ್ಮ ಮುದ್ದಮ್ಮ ಜೊತೇಲಿರ್ತಾಳೆ, ಅವಳದು ವಾಯ್ಸ್ ಬರ್ತಾ ಇರುತ್ತೆ, ಬೇಜಾರಾಗಬೇಡಿ. ನೋಡಿ ಎಡಿಟಿಂಗ್ ಮಾಡಲಿಕ್ಕೆ ಬಿಡಲ್ಲ ಅವಳು. ಸೊ ಅಪ್ಪಾಜಿ ಇವಾಗ ಊಟ ಮಾಡ್ತಾ ಇದ್ದಾರೆ, ಆರಾಮಾಗಿದ್ದಾರೆ, ಡಿಸ್ಚಾರ್ಜ್ ಆಗುತ್ತೆ ಅನ್ನೋ ಖುಷಿಯಲ್ಲಿದ್ದಾರೆ. ಅಮ್ಮನೂ ಅಷ್ಟೇ ಪಾಪ, ಅಮ್ಮ ಅಪ್ಪಾಜಿ ನೋಡ್ಕೊಂಡು ನೋಡ್ಕೊಂಡು ಅವರೇ ಪೇಷಂಟ್ ಆಗಿಬಿಟ್ಟಿದ್ದಾರೆ. ದೀಪು ಡೆಡ್ ಬಾಡಿನ ನೋಡಿ ಅವಳು ತುಂಬ ಬೇಜಾರಾಗ್ಬಿಟ್ಟಿದ್ದಾಳೆ. ಹಾಸ್ಪಿಟ್ಲಿಗೆ ಬಂದಿದ ತಕ್ಷಣವೇ ಹೇಳಿದ್ನಲ್ಲ ಎಲ್ರಿಗೂ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ. ಅವಳ ಲೈಫಲ್ಲೂ ಒಂದಷ್ಟು <clears throat> ನೋವಾಗೋಂಥ ವಿಷಯಗಳು ನಡೆದಿದೆ. ಅದನ್ನೆಲ್ಲ ನೆನೆಸ್ಕೊಂಡು ಹಾಸ್ಪಿಟ್ಲ್ ನೋಡಿ ಇದೇ ಹಾಸ್ಪಿಟ್ಲಲ್ಲಿ ಸೊ ಅದೆಲ್ಲ ಬೇಜಾರಾಗಿದ್ಲು. ಈಗ ಹಾಸ್ಪಿಟ್ಲಲ್ಲಿ ಡಿಸ್ಚಾರ್ಜು ಮಾಡೋವಂಥ ಪ್ರೋಸೆಸ್ ನಡೀತಾ ಇದೆ. <clears throat> ಅದು ಡ್ರಿಪ್ಪಿಂದಕ್ಕೆಲ್ಲ ನೀಡ್ಲ್ ಹಾಕಿದ್ರಲ್ಲ, ಅದನ್ನೆಲ್ಲ ತೆಗೆದು <clears throat> ಇವಾಗ ಆ ಪ್ರೋಸೆಸ್ ಏನಿದೆ ಅದು ಮಾಡ್ತಾಯಿದ್ದೀವಿ. ಅಮ್ಮ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾರೆ, ಬಾಳೆಹಣ್ಣು ತಿಂತಾ ಇದ್ದಾರೆ.
ಖುಷಿ ಅವ್ರಿಗೆ ಇವತ್ತು ಮನೆಗೆ ಬರ್ತೀವಿ ಅಂತ ಹೇಳ್ಬಿಟ್ಟು. ಒಂದಷ್ಟು ಪ್ರೋಸೆಸ್ ಎಲ್ಲ ಇತ್ತು, ಅದನ್ನೆಲ್ಲ ನಾನು ಕಂಪ್ಲೀಟ್ ಮಾಡ್ಕೊಂಡು ಬಂದೆ. ಮತ್ತು ಅಪ್ಪಾಜಿ ಎಲ್ರಿಗೂ ಹೋಗಿ ಬರ್ತೀವಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಹಾಸ್ಪಿಟ್ಲಿಗೆ ಹೋದಾಗ ಹೋಗಿ ಬರ್ತೀವಿ ಅಂತ ಅನ್ಬಾರ್ದು, ಹೋಗ್ತೀವಿ ಅಂತ ಹೇಳಬೇಕು. ಸೊ ಹಾಗೆ ಹೇಳಿ ಅಂತ ಹೇಳಿದೆ, ಎಲ್ರಿಗೂ ಮಾತಾಡ್ಸ್ತಿದ್ರು. <clears throat> Discharge ಅಂದರೆ ಬೆಳಗ್ಗೆ ಬಂದರೆ ಅವರು ಸಂಜೆ ಮಾಡೇ ಮಾಡ್ತಾರೆ, ಮಧ್ಯಾಹ್ನನಾದರೂ ಮಾಡ್ತಾರೆ. ಈ ಹಾಸ್ಪಿಟಲಾದರೂ ಪ್ರೋಸೆಸ್ ತುಂಬ ಜಾಸ್ತಿ ಇರುತ್ತಲ್ಲ, ಡಿಸ್ಚಾರ್ಜ್ ಸಮ್ಮರಿ ಎಲ್ಲ ಬರೀಬೇಕು, ಒಂದಷ್ಟು ಪ್ರೋಸೆಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಓಡಾಡಿದ್ದಾಯಿತು. <clears throat> ನೋಡ್ತಾ ನೋಡ್ತಾ ಮಧ್ಯಾಹ್ನ ಹಾಗೇ ಬಿಡ್ತು. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಪಾಪ ನನ್ನ ಜೊತೆ ದೀಪು ಕೂಡ ತುಂಬಾ ಓಡಾಡಿದ್ದು ಓಡಾಡಿದ್ದು ದೀಪುಗೂ ಕೂಡ ಸ್ವಲ್ಪ ಟಯರ್ಡ್ ಆಗಿಬಿಡ್ತು. <clears throat> ಕೆಲಸ ಮುಗಿಸ್ಕೊಳ್ಳೋಣ ಅಂತ ನೋಡಿದ್ರೆ ಡಾಕ್ಟ್ರು ಕೂಡ ಇನ್ ಟೈಮಿಗೆ ಸಿಗಲಿಲ್ಲ. ಸೊ ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾರೆ ಅಂದರು. ಅಷ್ಟೊತ್ತಿಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಅಪ್ಪಾಜಿ ಅಮ್ಮ ಒಂದಷ್ಟು ಜನ ಫ್ರೆಂಡ್ಸ್ ಮಾಡ್ಕೊಂಡು ಇರ್ತಾರಲ್ಲ ಆಬ್ವಿಯಸ್ಲಿ ಹಾಸ್ಪಿಟಲ್ ಇದ್ದಾಗ, ಅವ್ರಿಗೆಲ್ಲ ಬಾಯ್ ಹೇಳುವಂತಹ ಸಮಯ, ಸೆಂಡ್ ಆಫ್ ಕೊಡ್ತಾ ಇದ್ದಾರೆ ಎಲ್ಲರೂ.
ನೋಡಿ ನೋಡ್ತಾ ಇದೀನಿ.
ನೋಡಿ ಏನು ಖುಷೀಲಿ ಬಾಯ್ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಬೇಗ ಗುಣಮುಖರಾಗಲಿ, ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಸೊ ಅಮ್ಮ ಎರಡೆರಡು ಲಗೇಜ್ ಇಟ್ಕೊಂಡಿದ್ದಾರೆ, ನಾನು ಕೂಡ ಕೈಯಲ್ಲಿ ಲಗೇಜ್ ಇಟ್ಕೊಂಡಿದ್ದೀನಿ. ಅಮ್ಮಂಗೆ ಅಪ್ಪಾಜಿ ಏನು ಇಟ್ಕೊಳ್ಳೋಕ್ಕಾಗಲ್ವಲ್ಲ, ಲಗೇಜ್ ಇಟ್ಕೊಂಡು ಕೂಡ ವಿಡಿಯೋನ ಮಾಡ್ತಾಯಿದ್ದೀನಿ. <clears throat> ಮತ್ತು ಈ ಹಾಸ್ಪಿಟಲಿಗೆಲ್ಲ ಯಾವ ಹಾಸ್ಪಿಟ್ಲಿಗೂ ಬರ್ದಂಗೆ ಹೆಲ್ದಿಯಾಗಿ ಇರಲಿ ಅಂತ ಕೇಳ್ಕೊತೀನಿ. ಆಟೋ ಅಂಕಲಿಗೆ ಫೋನ್ ಮಾಡಿದ್ದೆ, ನಮ್ಮನೆ ಹತ್ರ ಇರೋರೆ ಅಪ್ಪಾಜಿನ ಅಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಇವರೇ, ಯಾವಾಗಲೂ ಇವ್ರೊಟ್ಟಿಗೆ ಬರೋದು ಅಪ್ಪಾಜಿ ಅಮ್ಮ. ಕಾರಲ್ಲೆಲ್ಲ ವಾಮಿಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಟೋದಲ್ಲೇ ಬರ್ತಾರೆ. ಸೊ ಅವ್ರು ಕೂಡ ಬಂದಿದ್ದರು, ಲಗೇಜ್ ಎಲ್ಲ ಅದರಲ್ಲಿ ಹಾಕ್ಬಿಟ್ಟು ಅಪ್ಪಾಜಿ ಅಮ್ಮ ಆಟೋದಲ್ಲಿ ಹೊರಡ್ತಾ ಇದ್ದಾರೆ.
ಹುಷಾರ್, ಬರ್ತೀನಿ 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 ಅಂದು.
ನಾನು ದೀಪು ಆ್ಯಸ್ ಯೂಶುವಲ್ ಗಾಡೀಲಿ ಹೊರಡ್ತಾ ಇದ್ದೀವಿ. ಅಮ್ಮ ಒಂದು ಬಾಟಲ್ ಜ್ಯೂಸ್ ಕೊಟ್ಟಿದ್ರು, ಜ್ಯೂಸನ್ನ ಕುಡ್ಕೊಂಡು ಇವಾಗ ಸ್ವಲ್ಪ ಎನರ್ಜಿ ಬರಲಿ ಅಂತ ಹೇಳಿಬಿಟ್ಟು ನಾನು ಮತ್ತು ದೀಪು ಇಬ್ಬರು ಫುಡ್ ಕೋರ್ಟಿಗೆ ಬಂದಿದ್ದೀವಿ. ಇದು ನಮ್ಮೂರಿನ food court, so veg food court. ಇಲ್ಲಿ ಎಲ್ಲ ಥರದ <clears throat> ಊಟ ತಿಂಡಿ ಸ್ನ್ಯಾಕ್ಸು ಎಲ್ಲ ಸಿಗುತ್ತೆ. ಸೊ ಫಸ್ಟಿಗೆ ನಾವು ತೊಗೊಂಡಿದ್ದು ಏನು ಅಂತ ನೋಡಿ, <clears throat> ಸಖತ್ತಾಗಿರೋ ಅಂತಹ ರೋಟಿ ತೊಗೊಂಡ್ವಿ. ಅದು ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಅದ್ರ ಒಟ್ಟಿಗೆ ದಾಲ್ ಕೊಟ್ಟಿರ್ತಾರೆ, ಅದು ಟೇಸ್ಟ್ ಸೂಪರಾಗಿರುತ್ತೆ. ಅದ್ರ ಜೊತೆಗೆ ನಾನು ಆಯಿಲ್ ಇರೋದೇನು ಜಾಸ್ತಿ ತಿನ್ನೋದು ಬೇಡ, ಈಗಷ್ಟೇ ಹುಷಾರಾಗ್ತಿದ್ದೀರ ಅಂದ್ಬಿಟ್ಟು ಇಡ್ಲಿ ಉದ್ದಿನವಡೆ ತಿಂತಾಯಿದ್ದೀವಿ.
ಹೆಂಗಿದೆ? ಚೆನ್ನಾಗಿದೆಯಾ? ಸೀರಿಯಸ್ ಆಗಿ ತಿನ್ಬೋದಾ?
ಟೇಸ್ಟ್ ಹೇಗಿದೆ ಅಂತ ದೀಪಕ್ಕೆ ಕೇಳಿದೆ, ಪರವಾಗಿಲ್ಲ ಚೆನ್ನಾಗಿದೆ ಅಂದಿದ್ದು.
ಸೊ ಇವಾಗ ನಾನು ಕೂಡ ಟೇಸ್ಟ್ ಮಾಡ್ತಾ
ಈ ಥರ ತುಂಬ ರೇರ್ ನಾವು ಬರೋದು. ಸೊ ಅಲ್ಲಿಂದ ಊಟ ಮುಗಿಸ್ಕೊಂಡು ಮತ್ತೆ ನಮ್ಮ ಜರ್ನಿನ ಶುರು ಮಾಡಿದ್ವಿ. ದೀಪು ಒಂದು ಫೇವ್ರೆಟ್ ಪ್ಲೇಸ್ ಅಂತ ಇದು, ಅಲ್ಲಿ ಕರ್ಕೊಂಡು ಈ ಜಾಗ ಬಂದ್ಬಿಟ್ಟು ದೀಪಿಗೆ one of the favourite place ಅಂತಲೇ ಹೇಳ್ಬೋದು. ಯಾವ ಪ್ಲೇಸ್ ಅಂತ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ, ಇದು ಬೀಡಾ ಸ್ಟಾಲು. ದೀಪುಗೆ ಬೀಡಾ ತುಂಬ ಇಷ್ಟ ಆಗುತ್ತೆ, ಸ್ವೀಟ್ ಬೀಡ. ಇಲ್ಲಿ ತುಂಬ ಡ್ರೈ ಫ್ರೂಟ್ಸು ಫ್ರೂಟ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ತಾರಂತೆ. ನಾನು ಯಾವತ್ತೂ ಟೇಸ್ಟ್ ನೋಡಿಲ್ಲ, ಸೊ ನನಗೆ ಇದೆಲ್ಲ ಇಷ್ಟ ಆಗಲ್ಲ. ದೀಪು ಇಲ್ಲ ತಿನ್ಬೋದು ತಿನ್ನಿ ಏನಾಗಲ್ಲ ಅಂದರು, ಅದು ಬೇಡ ಅಂದೆ.
ದೀಪು, ಇದೆಲ್ಲ ಎಲ್ಲಿ ಹುಡ್ಕೊಂಡಿದ್ದೆ ನೀನು?
ಇದೆಲ್ಲ ಹಂಗಂಗೆ ಬಂದಾಗ ಹೋದಾಗ ನೋಡಿ. ಬಟ್ ಇದು ಮಾತ್ರ ಶಿವಮೊಗ್ಗ ಬಂದ್ರೆ ಕಂಪಲ್ಸರಿ.
ಯಾವೆಲ್ಲ ತಿನ್ನೋದಾ?
ಬಂದಾಗೆಲ್ಲ ತಿನ್ನೋದೆ. ನೈಟ್ ಟೈಮ್ ಇರಲ್ಲ ಅಷ್ಟೇ. ನೈಟ್ ಇರ್ತೀರಲ್ಲ ಟೆನ್ ಓ ಕ್ಲಾಕ್ ವರೆಗೆ.
ನಾನ್ ಬರ್ಬೇಕ ಟೆನ್ ಓ ಕ್ಲಾಕ್ ಒಳಗೆ, ಅಷ್ಟ್ರೊಳಗೆ ಇರ್ತಾರೆ.
ದೀಪು ಎಷ್ಟೇ ಫೋರ್ಸ್ ಮಾಡಿದ್ರು ಫೈನಲಿ ನಾನಂತೂ ತಿನ್ನಲಿಲ್ಲ. ಸೊ ನಂಗೆ ಅದೆಲ್ಲ ಸ್ವಲ್ಪ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇವಾಗ ಪಾರ್ಸಲ್ನ ತೊಗೊಂಡು ಬೀಡಾನ ಮನೆಗೆ ಹೊರಟ್ವಿ ನಾವು.
ಎಸ್, ಈಗಷ್ಟೇ ಮನೆಗೆ ರೀಚ್ ಆದೆ. ಟೈಮ್ ಬಂದು ಫೋರ್ ಓ ಕ್ಲಾಕ್ ಆಗಿದೆ. ಸೊ ಗೈಸ್, ನೋಡಿದ್ರಲ್ಲ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ. ಫೈನಲಿ ಅಪ್ಪಾಜಿಗೆ ಡಿಸ್ಚಾರ್ಜ್ ಆಯಿತು, ಖುಷಿ ಆಯಿತು ಅಪ್ಪಾಜಿಗೆ ಡಿಸ್ಚಾರ್ಜ್ ಆಗಿತ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ ಅಪ್ಪಾಜಿ ಚೆನ್ನಾಗಿದ್ದಾರೆ. ನಿಮ್ಮೆಲ್ಲರೂ ಪ್ರೀತಿ ಅಭಿಮಾನ ಆರೋಗ್ಯ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತಾ ಇವತ್ತಿಗೆ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಬ್ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye, see, love you all.